RadhaRamana ನಟಿ Kavya Gowda ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. Kavya Gowda ಪತಿ ಸೋಮಶೇಖರ್ ಮೇಲೂ ಕೂಡ ಹಲ್ಲೆಯನ್ನ ಮಾಡಲಾಗಿದೆ. ಹಲ್ಲೆ ಮಾಡಿದಂಥವ್ರು ಯಾರೋ ಹೊರಗಿನವರಲ್ಲ, ಅವರ ಮನೆಯವರೇ, ಅವರ ಕುಟುಂಬದಲ್ಲೇ ಆಗಿರುವಂತ ಜಗಳ ಇದು, ಕೌಟುಂಬಿಕ ಕಲಹ. ಅತ್ತಿಗೆ ಸಂಬಂಧಿಕರ ವಿರುದ್ಧ ಆರೋಪವನ್ನ ಮಾಡಲಾಗ್ತಾ ಇದೆ Kavya Gowda ಇಂದ. ಮನೆಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಯನ್ನ ಮಾಡಿರುವಂತ ಆರೋಪ. ಅತ್ತಿಗೆ ಜೊತೆಯ ಜಗಳ, ಕಾವ್ಯ ಗೌಡಗೆ ರೇಪ್ ಮಾಡೋದಾಗಿ ಬೆದರಿಕೆಯನ್ನ ಹಾಕಿದ್ರಂತೆ. ಕಾವ್ಯ ಅಕ್ಕ ಭವ್ಯರಿಂದ ರಾಮಮೂರ್ತಿ ನಗರ ಠಾಣೆಗೆ ದೂರನ್ನ ಕೊಡಲಾಗಿದೆ. ದೂರಿನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಇದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Kavya Gowda ಅವರ ವಾರ್ಗಿತ್ತಿ ಪ್ರೇಮ ಅವರು ಮಾತನಾಡ್ತಿದ್ದಾರೆ, ನೋಡೋಣ.
ಮನೆ ಅದು ಅವ್ರದಲ್ಲ, ನಮ್ಮದು ಅಲ್ಲ ಸರ್. ಆ ಮನೆ ಅದು ನಾನು ನಂದಂತ ಹೇಳ್ಕೊಳ್ಳೋಕ್ಕೂ ಇಲ್ಲ, ನಂದು ಅಲ್ಲ ಅದು. ಪ್ರೀತಿಯಿಂದ ನಮ್ಮ ಮನೆ ಅಂತ ನಾವು ಹಾಕ್ಕೊಂತೀವಿ ಹೊರತು ಅದು ನಾವು ಕಟ್ಟಿಲ್ಲ ಸರ್ ಮನೆ. ಅದು ನಮ್ಮ ಮಾವನ ಮನೇಲಿ ನಾವು ಇರೋದು.
ಮೇಡಮ್ ಅಲ್ಲಿ ಕ್ಯಾಮ್ರಾ.
ಈಕೆ ಈಕೆ ಬಂದು ನನ್ನ ಮನೆ ಅನ್ನೋದಕ್ಕೆ ಏನು ಅಧಿಕಾರ ಇದೆ
ಓಕೆ, ಎಷ್ಟು ವರ್ಷದಿಂದ ಜೊತೆಲೇ ಇದ್ದೀರಾ ಮೇಡಮ್ ಆ ಮನೇಲಿ ನೀವು?
ಸರ್? ಈ ಮನೆ ಗೃಹ ಪ್ರವೇಶ ಆಗಿ ಒಂದು
ಎರಡೂವರೆ ಎರಡೂವರೆ ವರ್ಷ ಆಗಿದೆ. Two and half years.
ಎರಡು
two and half three three ಆಗಿರ್ಬೋದು ಸರ್. ಟೂ ಆ್ಯಂಡ್ ಹಾಫ್ ಅಲ್ವಾ, ಎರಡು
Yeah.
ಸಣ್ಣ ಪುಟ್ಟ ಗಲಾಟೆಗಳು ಮೊದಲಿಂದನೂ ನಡೀತಾ ಇದ್ವಾ?
ವರ್ಷ. ಸಣ್ಣ ಪುಟ್ಟ ಗಲಾಟೆ ಮೊದಲಿನ ಈ ಮನೆ ವಿಷಯಕ್ಕೆ ಸರ್. ಆಕೆ ನಮ್ಮನ್ನು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಒಂದೇ ಒಂದು ಕಾರಣದಿಂದ ಸಣ್ಣ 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 ವಿಷಯಕ್ಕೂ ಕಿರಿಕ್ ತೆಗೆಯೋದು, ಸಣ್ಣ ಸರ್, ಸಣ್ಣ ವಿಷಯಕ್ಕೆ.
ಬಾಣಸವಾಡಿಯಲ್ಲಿ
ಇದು ಹಿಂದೆ ಕೂಡ ನಾನು ಬಾಣಸವಾಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್.
ಏನಂತ ಮೇಡಮ್?
ಇವರು ಕೆಲಸದವರು, ನಾನು ಹೇಳಿದ್ನಲ್ವ ಸರ್ ಪ್ರೈವಸಿ ಅಂತ, ನಮ್ಮ ಮಾವ ಅವರು ಒಬ್ಬೊಬ್ಬರು ಫ್ಲೋರಲ್ಲಿ ಒಬ್ಬೊಬ್ರು ಇರಿ ಅಂತ ಹೇಳಿದಾರಲ್ವ. ನಾನು ಇಲ್ಲದೇ ಇರಬೇಕಾದ್ರೆ ನನ್ನ ಫ್ಲೋರಿಗೆ ಬಂದು ನನ್ನ ಲಿವಿಂಗ್ ರೂಮ್ನ ಬೀಗ ಕದ್ದಿದ್ದಾರೆ, ರೂಮಿಂದ ಬೀಗ ಕದ್ದಿದ್ದಾರೆ.
ರೂಮಿಂದ
ಓಕೆ
ಸೊ ನಾನು ಊರಲ್ಲಿ ಇರಲಿಲ್ಲ ಒನ್ ವೀಕು. ಬಂದು ನೋಡಿದಾಗ ನಂದು ಐಟಮ್ಸ್ ಮಿಸ್ಸಿಂಗ್ ಆಗಿತ್ತು. ಆಮೇಲೆ ನಾನು ಯಾವುದೋ ಒಂದು ಇದ್ರಲ್ಲಿ ನೋಡಿದಾಗ ಅವ್ರು ನನ್ನ ರೂಮಲ್ಲಿ ಬಂದು ಫೋಟೋ ಶೂಟ್ಸ್ ಎಲ್ಲ ಮಾಡಿದ್ದಾರೆ. ಏನು ಸರ್ ಇದು, ಪ್ರೈವಸಿ ಇಲ್ವಾ ನಮಗೆ? ಸ್ವಂತ ಮನೆಯಲ್ಲಿ ಪ್ರೈವಸಿ ಇಲ್ವಾ
ಮೇಡಮ್, ಅಂದರೆ ಇದು ನಿಮ್ಮ ತಂದೆಯವ್ರ ವಿರುದ್ಧನೂ ಒಂದಷ್ಟು ಆರೋಪಗಳು ಮಾಡ್ತಾ ಇದ್ರು ಕಾವ್ಯ ಅವರು.
ಸರ್? ಅದೆಲ್ಲ ಸುಳ್ಳು ಸರ್. ನಮ್ಮ ತಂದೆಯವರು
ಅದೆಲ್ಲ ಸುಳ್ಳು.
ಅಂದರೆ ರೇಪ್ ಅಟೆಂಪ್ಟ್ ಅಂತ ಒಂದು ದೊಡ್ಡ ಪದ ಎಲ್ಲ ಬಳಸಿದ್ರು, ಏನು ಹೇಳ್ತೀರಾ?
ಸರ್, ಹೌದು ಸರ್, ಅವರು ಜಸ್ಟ್ because ಅವರು ಆರ್ಟಿಸ್ಟ್ ಅಂತ ಈ ಥರ ಹೇಳಿದ್ರೆ ಎಲ್ಲರೂ ನಂಬ್ತಾರೆ ಅಂತ ಅವ್ರು ಅಂದ್ಕೊಂಡಿರ್ಬೋದು.
ಪ್ರೆಮಿಸ್
ಬಟ್ ಅವರು ಆ ಥರ ಮಾತಾಡೋದಕ್ಕೆ ಹೆಂಗೆ ಸರ್ ಸಾಧ್ಯ? ನಾವು ನಮ್ಮಪ್ಪಗೆ ಇಬ್ಬರು ಹೆಣ್ಮಕ್ಳು ಸರ್, ಇಬ್ಬರು ನಾವಿಬ್ಬರೇ ಹೆಣ್ಮಕ್ಳು. ನನ್ನ ತಂಗಿನ ಹೊಡೆದ್ರು ಅಂತ ಒಂದೇ ಕಾರಣಕ್ಕೆ ನಮ್ಮಪ್ಪ ನಮ್ಮ ಮನೆ ಹತ್ರ ಬಂದರು. ಈಕೆ ಕೈ ಮಾಡಿದ್ದಕ್ಕೆ ಬಂದರು. ಯಾಕಮ್ಮ ನನ್ನ ಮಗಳ ಮೇಲೆ ಹೊಡಿತೀಯ ಅಂದಿದ್ದಕ್ಕೆ ಸೋಮಶೇಖರ್ ಅವರು ಹಿಡ್ಕೊಂಡು ನಮ್ಮಪ್ಪ ನೋಡಿದ್ರು.
ಹೊಡೆದಿದ್ದಾರೆ
ಅವರು ಮತ್ತು Kavya Gowda ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ತುಂಬ ಜನ ನಿಂತಿದ್ದಾರೆ, ಒಂದು ಪೊಲೀಸವರು ಕೂಡ ಇದ್ದಾರೆ ಸರ್, ಈ ಸ್ಟೇಷನ್ ಪೊಲೀಸವರು ಕೂಡ ಇದ್ದಾರೆ.
ಪೊಲೀಸರೆಲ್ಲ. ಟ್ವೆಂಟಿ ಮೋರ್ ದೆನ್ twenty.
ಅವ್ರ ಮುಂದೆ ಹೇಳಿದರೆ ಅವರು ಅವ್ರಿಗೂ ನೀವು ಕೇಳಿ ಆ ಥರ ಏನಾದರೂ ಮಾತಾಡಿದರೆ. ಆಕೆ ಇನ್ನು ಆ ರೀತಿ ಮಾತಾಡ್ತಾಯಿದ್ರು, ಮತ್ತು ಸೋಮಶೇಖರ್ ಅವ್ರು ಮಾತಾಡ್ತಾಯಿದ್ರು.
ಸೂಳೆ ಮುಂಡೆ
ಸೂಳೆ ಮಾತೆತ್ತಿದ್ರೆ ಹೆಣ್ಣು ಮಕ್ಕಳನ್ನ ಸೂಳೆ, ಏನು ಸರ್ ಎಲ್ಲ ಸೂಳೆ ಕೆಲಸ ಮಾಡ್ಕೊಂಡು ಬರ್ತೀವ?
ಮನೆಗಿರೋರೆಲ್ಲರೂ ಸುಳ್ಳು.
ಸೂಳೆಗಳು ಸೂಳೆಗಳು ಅಂತ ಕರೀತಾರೆ. ಅದು ಬಿಟ್ಟು ಪ್ಯಾಂಟ್ ಎಲ್ಲ ರಿಮೂವ್ ಮಾಡಿ ಸೋಮಶೇಖರ್ ಅವರು ಅವರ ಲೈಕ್ ತಂದೆಗೆ ನಾವೆಲ್ಲ ಅಲ್ಲಿ ನಿಂತಿದ್ದೀವಿ, ಲೇಡೀಸ್ ಇದ್ದಾರೆ ಅಂತ ನಾವು ನೋಡ್ದಿರಾ ಪ್ಯಾಂಟೆಲ್ಲ ರಿಮೂವ್ ಮಾಡಿ ಮಿಸ್ಬಿಹೇವ್ ಥರ, it's like I can't even say sir, ಆ ಥರ ಎಲ್ಲ ಬಿಹೇವ್ ಮಾಡಿದ್ದಾರೆ ಅವರು.
ನಮ್ಮ ನಿಮ್ಮ ತಂದೆಗೆ
ಅದಾದ ನಂತರ ಭವ್ಯ ಗೌಡ ಅನ್ನೋರು ಬಂದು ಏಕಾಏಕಿ ನಮ್ಮ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಬಂದಿದ್ದೆ
ಭವ್ಯಗೌಡ ಕಾವ್ಯ ಅವ್ರ ಅಕ್ಕನಾ?
ಅವ್ರ ಅಕ್ಕ ಸರ್.
ಕಾವ್ಯರಕ್ಕ, ಹೌದು.
ನಮಗೆ ಅವ್ರಿಗೆ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ಇಲ್ಲ, ನಾವು ಯಾವತ್ತೂ ಅವ್ರ ಹತ್ರ ಮಾತಾಡಲೂ ಇಲ್ಲ, ಮೀಟು ಮಾಡಲಿಲ್ಲ. ಏಕಾಏಕಿ ಬಂದಿದ್ದವರೇ ಗೇಟಿಂದ ಒಳಗಡೆ ಬರ್ತಾನೆ ಡೈರೆಕ್ಟಾಗಿ ನಮ್ಮ ಮನೆಯವ್ರ ಮೇಲೆ ಅಟ್ಯಾಕ್ ಮಾಡಿ ಮುಖ ಎಲ್ಲ ಸ್ಕ್ರ್ಯಾಚ್ ಮಾಡಿ ತಾಳಿ ಚೈನ್ದೆಲ್ಲ ನೋಡಿ, ತಾಳಿನೇ ಇಲ್ಲ ಇದು ಕೆಳಗಡೆ
ಲೋಗೋ ಡೌನ್ ಮಾಡ್ರಿ, ಮುಖನೇ ಕಾಣುತ್ತೆ.
ಇದೆಲ್ಲ ಕಿತ್ಕೊಂಡಿದ್ದಾರೆ ಅವರು. ನನಗೆ ಸಿಗ್ಲೂ ಇಲ್ಲ, ತಾಳಿನೇ ಸಿಗ್ಲಿಲ್ಲ, ಚೈನ್ ಮಾತ್ರ ನನಗೆ ಕೊಲ್ಲಲ್ಲಿ ಆದರೂ ಇಷ್ಟು ಇಟ್ಕೊಂಡು ಕೂದಲೆಲ್ಲ ಹಿಡ್ಕೊಂಡು
ಈ ಕಡೆ
ಇಲ್ಲಿ ಕಾವ್ಯ ಗೌಡ ಕೂಡ ದೂರನ್ನ ಕೊಟ್ಟಿದ್ದಾರೆ, ಮತ್ತೊಂದ್ ಕಡೆ ಅವರ ಅತ್ತಿಗೆ ಪ್ರೇಮ ಕೂಡ ದೂರನ್ನ ಕೊಟ್ಟಿದ್ದಾರೆ. ಪರಸ್ಪರ ದೂರು ಪ್ರತಿ ದೂರು ದಾಖಲಾಗಿದೆ. ಅಣ್ಣ ತಮ್ಮಂದಿರ, ಹೆಂಡತಿಯರು, ಅವರ ನಡುವಿನ ಜಗಳ ಹಲ್ಲೆವರೆಗೂ ಹೋಗಿದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಕೌಟುಂಬಿಕ ಕಲಹ ಇದು. ಅವರವರೇ ಹೊಡೆದಾಡ್ಕೊಂಡಿದ್ದಾರೆ, ಅವರವರೇ ದೂರನ್ನ ಕೂಡ ಕೊಟ್ಟಿದ್ದಾರೆ. ಈಗಷ್ಟೇ ಪ್ರೇಮ ಅವರು ಮಾತನಾಡ್ತಾ ಇದ್ರು. ಪ್ರೇಮ ಅವರ ಜೊತೆಗಿನ ಮನಸ್ತಾಪನೆ ಇಷ್ಟು ದೊಡ್ಡ ಕಾರಣ ಆಗಿರೋದು ಜಗಳಕ್ಕೆ. ನಿಮಗೆ ತೋರಿಸ್ತಾ ಇದ್ವಿ ಸೋಮಶೇಖರ್, ಕಾವ್ಯ ಗೌಡ ಪತಿ.
ಅವರಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಸೋಮಶೇಖರ್ ಅವರು ಕಾಲ್ ಮಾಡಿ ಜಗಳ ಎಲ್ಲ ನಾವು ಮಾ ನಮ್ಮದು ಮಾತುಕತೆ ಮುಗಿದ್ಮೇಲೆ ನಮ್ಮ ತಂದೆಯವ್ರಿಗೆ ಕಾಲ್ ಮಾಡಿ ಕೊಲೆ ಮಾಡಿಬಿಡ್ತೀನಿ ನಿನ್ನ, ಎತ್ಬಿಡ್ತೀನಿ ನಿನ್ನ, ಏನು ಸರ್ ಮಾತಿದ್ದೆಲ್ಲ? ನಮ್ಮಪ್ಪ ಹೇಳಿದ್ದಾರೆ, ಏನಾದರೂ ಇದ್ದರೆ ದೊಡ್ಡವರಿದ್ದಾರಪ್ಪ, ನಿಮ್ಮ ತಂದೆಯವ್ರ ಹತ್ರ ಮಾತಾಡಿ, ನಿಮ್ಮ ತಾಯಿ ಹತ್ರ ಮಾತಾಡಿ. ಏಯ್ ಬಾರೋ ಲೇ, ಎತ್ಬಿಡ್ತೀನಿ ನನ್ನ ಮಗನೇ ನಿನ್ನ ಅಂತ ಎಷ್ಟು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾರೆ. ವರ್ಡ್ಸ್ ಹೇಳೋದಕ್ಕೂ ನಮಗೆ ಬರೋದಿಲ್ಲ ಸರ್. ನಾವು ಒಂದು ಒಳ್ಳೆ ಕುಟುಂಬದಿಂದ ಮದುವೆಯಾಗಿ ಬಂದಿರೋರು, ಒಳ್ಳೆ ಕಡೆನೇ ಬೆಳೆದು ಬಂದಿರೋದು. ಅವ್ರ ರೀತಿಲಿ ನಡೆಸ್ಕೊಳ್ಳೋದು ಸರಿ ಇಲ್ಲ ಸರ್.
ಮೇಡಮ್, ಚಾಕುವಿಂದ ಹಲ್ಲೆ ಮಾಡಿದ್ರಾ ಅಂತ ಹೇಳಿ ಅವರು.
ಸರ್ ಪೊಲೀಸವ್ರು ಎಲ್ಲರೂ ಇದ್ದಾರೆ ಸರ್ ಸುತ್ತೂ. ಚಾಕು ಎಲ್ಲಿದೆ ಸರ್ ಅಲ್ಲೇ ಮಾಡೋದಕ್ಕೆ? ಪೊಲೀಸವರೇ ಇದ್ದಾರಲ್ಲ ಸರ್,
ಫಾಲ್ಸ್ ಅಲಿಗೇಷನ್.
ಫಾಲ್ಸ್
ತುಂಬ ಜನ ಇದ್ದಾರೆ ಅಲ್ಲೆಲ್ಲ, ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಯಾರನ್ನು ಬೇಕಾದರೂ ಕೇಳಿ.
ಮೇಡಮ್. ಅವ್ರು ಹೇಳ್ತಾರೆ ಮ- ಅತ್ತೆ ಮಾವಗೋಸ್ಕರ ನಾವು ಮನೇಲಿ ಇದ್ದೀವಿ, ತುಂಬ ಹಿಂಸೆ ಕೊಡ್ತಾರೆ ಅಂತೇಳಿ.
ಅತ್ತೆ ಮಾವಗೋಸ್ಕರ
ಅವ್ರ ಮನೇಲಿದ್ದಾರೆ, ನೀವೇನೋ ಹಿಂಸೆ ಕೊಡ್ತೀರಂತೆ.
ಈ ನಮ್ಮ ಅತ್ತೆ ಮಾವಗೋಸ್ಕರ ಮನೇಲಿ ಸಹಿಸ್ಕೊಂಡಿದ್ದೀವಿ, ತುಂಬಾ ಹಿಂಸೆ ಆಗ್ತಿದೆ.
ಸರ್, ಎಲ್ಲರೂ ನಮ್ಮ ಅತ್ತೆ ಮಾವಗೋಸ್ಕರನೇ ಇರೋದು. ನಾವು ಕೂಡ ಇಷ್ಟೆಲ್ಲ ಸಹಿಸ್ಕೊಂತಾರ ನಮ್ಮ ಅತ್ತೆ ಮಾವ ಒಂದು ಕುಟುಂಬವಾಗಿರಬೇಕು. ಅವರು ಕೂಡಿ ಬಂದವರು ಸರ್. ಅವರು ಅವರು ಡಿವೈಡ್ ಆಗಿದ್ದೇ ಕೆಲವು ವರ್ಷಗಳಿಂದ ಹಿಂದೆ ಅಷ್ಟೇ. ಸೊ ಈಗ ಅವರು ಅಷ್ಟೇ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಜೊತೇಲಿ ಇಟ್ಕೊಂಡು ಬೆಳಿಬೇಕು ಅಂತ ನಮ್ಮನ್ನೆಲ್ಲ ಒಟ್ಟಾಗಿಟ್ಕೊಂಡು ಏನೇ ಆದ್ರೂ ಸಹಿಸ್ಕೊ ಸಹಿಸ್ಕೊ ಸಹಿಸ್ಕೊಳ್ರಿ, ತಾಳ್ಮೆ ನಮಗೆ ಹೇಳ್ತಾರೆ. ಇನ್ನು ಅವರು ಅವ್ರಿಗೆ ಒಂದು ಮಾತು ಹೇಳಿಲ್ಲ ಸರ್. ನಮ್ಮ ಮಾವ ನಮಗೆ ಹೇಳೋದು, ನನಗೆ ಹೇಳ್ತಾರೆ, ನಿನಗೆ ಹೇಳ್ತೀನಮ್ಮ, ನಾನು ಇನ್ನೊಬ್ರಿಗೆ ಹೇಳಲ್ಲ, ನೀನು ಕೇಳ್ತೀಯ ಈ ಮಾತು ಅಂತ ನಿನಗೆ ಹೇಳ್ತೀನಿ ಅಂತ ನಮಗೆ ಹೇಳಿದ್ದಾರೆ. ತಾಳ್ಮೆ, ತಾಳ್ಮೆಯಿಂದ ಇರಮ್ಮ, ತಾಳ್ಮೆಯಿಂದ ಇರು. ಆ ತಾಳ್ಮೆಯಿಂದ ಇದ್ದಿದ್ದಕ್ಕೆ ಸರ್ ಅವ್ರು ನನ್ನ ಅಡ್ವಾಂಟೇಜಾಗಿ ತೊಗೊಂಡು ಊಟ ಮಾಡಬೇಕಾದ್ರೆ ಕುತ್ಕೊಂಡು ಟೇಬಲ್ ಹತ್ರ ಬಂದು ಪ್ಲೇಟ್ ಎಳೆದು ಇಷ್ಟು ಮಾಡ್ತಾರೆ ಅಂದರೆ ನನಗಿಲ್ವ ಸರ್ ಅಧಿಕಾರ ಮನೇಲಿ? ಅಲ್ಲ, ಇನ್ನೊಬ್ರು ಮನೇಲಿಲ್ಲ, ನಾವು ನಾವಿರೋದು ನಮ್ಮ ಮಾವನ ಮನೇಲಿ ನಾನಿದ್ದೀನಿ.
ಓಕೆ, ಪೊಲೀಸರು ಏನಾದರೂ ನಿಮ್ಮ ಕಂಪ್ಲೇಂಟ್ಗೆ ಆ್ಯಕ್ಷನ್ ತಗೊಂಡಿದ್ದಾರೆ?
ಸೊ
ಅವ್ರು ನಿಮ್ಮ ಸ್ಟೇಟ್ಮೆಂಟ್ ಮಾಡೋದು ಆ ಥರದ್ದು ಏನಾದರೂ ಆಗಿದೆ?
ಇಲ್ಲ ಸರ್, ನಾವು ಈಗ ಕೊಟ್ಟಿದ್ದೀವಿ, ಸೊ ತನಿಖೆ ನಡೀತಾ ಇದೆ.
ತನಿಖೆ ನಡೀತಾ.
Okay, thank you madam.
Thank you sir, thank you.
Okay, thank you. ಇನ್ನೊಂದು.
ಹೌದಾ? Okay okay.
ಕುಟುಂಬದಲ್ಲಿ ಗಲಾಟೆ ಆಗಿದೆ, ನಮ್ಮ ಅತ್ತೆ ಮಾವಗೋಸ್ಕರನೇ ನಾವು ಇಷ್ಟು ದಿನ ಮನೆಯಲ್ಲೇ ಇದ್ದಿದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ, ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ? ಈಗ ಪ್ರೇಮ ಅವರು ಕೂಡ ಬಂದಿದ್ದಾರೆ, ಬೈಟ್ ಕೊಡ್ತಾ ಇದ್ರು, ಮಾತನಾಡ್ತಾ ಇದ್ರು, ಅವರು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಮತ್ತೊಂದ್ ಕಡೆ ಕಾವ್ಯ ದೂರು, ಅವರು ಕೂಡ ಆರೋಪಗಳನ್ನ ಮಾಡ್ತಾ ಇದ್ರು.
ಮಾಡ್ಲಿಕ್ಕೆ ನೀವು ಬರಬೇಕು, ನೀವು ಬಂದರೆ ನಾನು ನಿಂತ್ಕೊಳ್ಳೋಕ್ಕಾಗುತ್ತೆ.
ಮಾದೇಶ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಏನಾಗ್ತಾ ಇದೆ ಪ್ರಕರಣದಲ್ಲಿ ಈಗ ಅಂತ?
ಪೃಥ್ವಿ, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಒಂದೊಂದೇ ಬಯಲಾಗ್ತಿದೆ. ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರೆ ಪ್ರೇಮ ಯಾರಿದ್ದಾರೆ ಅಂದ್ರೆ ಕಾವ್ಯ ಮತ್ತೆ ಪ್ರೇಮ ಅವರ ಇಬ್ಬರ ಮಧ್ಯೆ ಇಲ್ಲಿ ಜಗಳ ಆಗಿತ್ತು. ಆ ಒಂದು ಜಗಳ ಈಗ ಪೊಲೀಸ್ ಠಾಣೆ ಮೆಟ್ಲುವರೆಗೂ ಕೂಡ ಬಂದಿದೆ. ಆ ಕಾವ್ಯ ಮತ್ತೆ ಅವರ ಪತಿ ನಂದೀಶ್ ಇಬ್ರು ಕೂಡ ಈಗ ಬಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ
ಒಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರಣೆ ಮಾಡ್ತಾ ಎದುರಿಸಿದ್ದಾರೆ. ಮತ್ತೆ ಆ ಒಂದು ಅವರು ಕೊಟ್ಟಿರುವಂತಹ ದೂರಿನ ವಿಚಾರವಾಗಿ ಪೊಲೀಸರಿಂದ ಮಾಹಿತಿ ಪಡೆಯುವಂತ ಕೆಲಸವನ್ನು ಮಾಡ್ತಾರೆ. ಈಗ ಮಾಧ್ಯಮಗಳಿಗೂ ಕೂಡ ರಿಯಾಕ್ಷನ್ ಕೊಡುವಂತ ಕೆಲಸವನ್ನ ಪ್ರೇಮ ಮಾಡ್ತಿದ್ರು. ಅಂದ್ರೆ ಯಾವ ಒಂದು ವಿಚಾರಕ್ಕೆ ಜಗಳ ಆಗಿದೆ, ಅವ್ರ ಮನೆಯಲ್ಲಿ ಏನೆಲ್ಲ ಆಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಅವರು ಹಂಚ್ಕೊಳ್ಳುವಂತ ಕೆಲಸವನ್ನು ಮಾಡ್ತಿದ್ರು. ಅಂದ್ರೆ ನಿನ್ನೆ ಮಧ್ಯಾಹ್ನ ಊಟ ಮಾಡುವಂತ ಸಂದರ್ಭದಲ್ಲಿ Kavya Gowda ಅವರು ಬಂದು ಜಗಳ ಮಾಡ್ಕೊಂಡಿದ್ದಾರೆ. ಅವರಾಗಿಯೇ ನಮ್ಮ ಕಿಚನ್ಗೆ ಬಂದು ಊಟ ಮಾಡುವಂತ ಸಂದರ್ಭದಲ್ಲಿ ಜಗಳ ತೆಗೆದುಕೊಂಡಿದ್ರು ಅಂತೇಳಿ ಒಂದಷ್ಟು ವಿಚಾರಗಳನ್ನ ಪ್ರೇಮ ಅವರು ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡ್ತಿದ್ರು. ಅಂದ್ರೆ ಈ ಈ ರೀತಿಯಾಗಿ ಒಂದಷ್ಟು ಜಗಳಗಳು ಆ ಒಂದು ಮನೆಯಲ್ಲಿ ಇರುವಂತ ವಿಚಾರಕ್ಕೆ ಜಗಳಗಳಾಗ್ತಿತ್ತು. ಸಾಕಷ್ಟು ದಿನಗಳಿಂದಲೂ ಕೂಡ ಸಣ್ಣ ಪುಟ್ಟ ವಿಚಾರಗಳಿಗೆ ಇದೇ ರೀತಿಯಾಗಿ ಅವರು ಕಿರಿಕಿಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅವರ ಆ ಒಂದು ಮನೆ ನಮ್ಮ ಮಾವನವರ ಮನೆ, ಅಂದ್ರೆ ಇವರು ಪ್ರೇಮ ಅವರು ಮತ್ತೆ ಈಗ ಇಲ್ಲಿ ಸೋಮಶೇಖರ್ ಮತ್ತೆ ನಂದೀಶ್ ಏನಿದ್ದಾರೆ, ಇವರಿಬ್ರು ಕೂಡ ಅಣ್ಣ ತಮ್ಮಂದ್ರು, ಇಬ್ರು ಕೂಡ ಒಂದೇ ಮನೆಯಲ್ಲಿ ಇರ್ತಾರೆ. ಆದ್ರೆ ಕಾವ್ಯ ಅವರು ಬಂದ ಮೇಲೆ ಆ ಒಂದು ಮನೆಯಿಂದ ನಂದೀಶ್ ಮತ್ತೆ ಅವರ ಪತ್ನಿ ಪ್ರೇಮ ಏನಿದ್ದಾರೆ ಇಬ್ರಿಗೂ ಕೂಡ ಹೊರ ಹೋಗುವಂತೆ ಕಾವ್ಯ ಅವರು ಗಲಾಟೆ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಪ್ರೇಮ ಅವರು ಮಾಡ್ತಿದ್ದಾರೆ. ಅಂದ್ರೆ ನಾವು ಈ ಮನೆಯಲ್ಲಿ ಇರಬೇಕಾದಂತ ನಮಗೂ ಅಧಿಕಾರ ಇದೆ, ಕಾವ್ಯ ಅವರು ಇರುವಂತ ಅಧಿಕಾರ ಎಷ್ಟಿದೆ ನಮಗೂ ಕೂಡ ಅಷ್ಟೇ ಇದೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಅವರು ಒಂದು ಬೇರೆ ಫ್ಲೋರ್ನಲ್ಲಿದ್ದಾರೆ, ನಾವು ಬೇರೆ ಫ್ಲೋರ್ನಲ್ಲಿ ಇದ್ದೀವಿ. ಅವ್ರ ಫ್ಲೋರ್ಗೆ ನಾವು ಹೋಗಲ್ಲ, ನಮ್ಮ ಫ್ಲೋರ್ಗೆ ಕೂಡ ಅವ್ರು ಬರಲ್ಲ. ಆದ್ರೆ ನಮ್ಮನ್ನ ಖಾಲಿ ಮಾಡಿಸ್ಬೇಕು, ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅನ್ನುವಂಥ ನಿಟ್ಟಿನಿಂದ ಪದೇ ಪದೇ ಬಂದು ಈ ರೀತಿಯಾಗಿ ಜಗಳವನ್ನ ಮಾಡ್ತಿದ್ದಾರೆ, ನಮ್ಮ ಮೇಲೇನೆ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಆದ್ರೆ ಒಂದಷ್ಟು ವಿಡಿಯೋಗಳನ್ನ ನಾವು ಪ್ರೊಡ್ಯೂಸ್ ಮಾಡುವಂಥ ಕೆಲಸವನ್ನ ಮಾಡಿದ್ವಿ. ಅದರಲ್ಲಿ ಸೋಮಶೇಖರ್ ಅವ್ರು ಬಂದು ಚಪ್ಪಲಿಂದ ಹಲ್ಲೆ ಮಾಡುವಂಥ ಕೆಲಸವನ್ನ ಮಾಡೋದಾಗಿರ್ಬೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ. ಅಂದ್ರೆ ಒಂದು ಮಿತಿ ಮೀರಿ ಅವರು ನಡೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಈ ಒಂದು ವಿಚಾರವನ್ನ ನಾವು ಪೊಲೀಸ್ ಠಾಣೆ ಮೆಟ್ಲುವರೆಗೂ ಕೂಡ ತೆಗೆದುಕೊಂಡು ಬಂದಿದ್ದೀವಿ. ಜೊತೆಗೆ ನಮ್ಮ ಮಾವನ ಅವರ ಬಳಿಯೂ ಕೂಡ ಈ ಒಂದು ವಿಚಾರದ ಬಗ್ಗೆ ಹೇಳಿದ್ವಿ. ಕಾವ್ಯ ಅವರ ಬಗ್ಗೆ ಆಗಾಗ ಗಲಾಟೆ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಹೇಳಿದ್ವಿ ಅಂತೇಳಿ ಪ್ರೇಮ ಅವರು ಒಂದಷ್ಟು ವಿಚಾರಗಳನ್ನ ಈಗ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಎರಡೂ ಕುಟುಂಬಸ್ಥರನ್ನು ಕೂಡ ಪೊಲೀಸರು ವಿಚಾರಣೆ ಮಾಡಿ ತನಿಖೆಯನ್ನ ಮಾಡ್ತಿದ್ದಾರೆ. ಪೃಥ್ವಿ
ಓಕೆ, ಇಲ್ಲಿ ಮತ್ತೊಂದ್ ಕಡೆ ಇಲ್ಲಿ ಪ್ರೇಮ ಅವರು ಆರೋಪ ಮಾಡ್ತಾ ಇದ್ರು, ನಾವು ನಮ್ಮ ಅತ್ತೆ ಮಾವಂಗೋಸ್ಕರನೇ ಇದುವರೆಗೂ ಇದ್ದಿದ್ದು ಅಂತ. Kavya Gowda ಅವರು ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡ್ತಾ ಇದ್ರಲ್ಲ, ಅವ್ರ ಸಂಬಂಧಿಕರೆಲ್ಲ ಬಂದು ಹಲ್ಲೆಯನ್ನ ಮಾಡಿದ್ರು ಅಂತೆಲ್ಲ, ಯಾರ್ಯಾರು ಏನು ಎತ್ತ ಅವ್ರನ್ನೇನಾದ್ರೂ ವಿಚಾರಣೆ ಮಾಡ್ತಾ ಇದ್ದಾರಾ ಪೊಲೀಸರು? ಮತ್ತೆ ಎರಡೂ ಕಡೆನೂ ಕೌಂಟರ್ ಆಗಿ ದೂರನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಎರಡು ಪ್ರಕರಣವನ್ನ ಹೇಗ್ ನೋಡ್ತಾ ತನಿಖೆ ಮಾಡ್ತಾ ಇದ್ದಾರೆ ಅಂತ?
ಪೃಥ್ವಿ ಇದು ಮೇಲ್ನೋಟಕ್ಕೆ ಕುಟುಂಬಸ್ಥರ ಒಂದು ಗಲಾಟೆ ಅನ್ನುವಂಥದ್ದು ಗೊತ್ತಾಗಿದೆ. ಇಬ್ಬರು ದೂರುದಾರರು ಕೂಡ ಮನೆಯಲ್ಲಿ ಆಗ್ತಿರುವಂತಹ ಗಲಾಟೆಗೆ ಸಂಬಂಧಪಟ್ಟಂತೆಯೇ ದೂರು ಕೊಟ್ಟಿದ್ದೀವಿ ಅಂತೇಳಿ ಹೇಳುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಈಗಾಗಲೇ ಕಾವೇಗೌಡ ಅವರು ಮತ್ತೆ ಪ್ರೇಮ ಇಬ್ಬರ ಮಧ್ಯೆಯ ಜಗಳ ಈಗ ಪೊಲೀಸ್ ಠಾಣೆ ಮೆಟ್ಲುವರೆಗೂ ಕೂಡ ಬಂದಿದೆ. ಅಂದ್ರೆ ಸೋಮಶೇಖರ್ ಮತ್ತೆ ನಂದೀಶ್ ಇಬ್ರು ಕೂಡ ಅಣ್ಣ ತಮ್ಮಂದ್ರು, ಸಾಕಷ್ಟು ವರ್ಷಗಳಿಂದ ಕೂಡ ಅದೇ ಮನೆಯಲ್ಲಿದ್ದಾರೆ. ಆದ್ರೆ ಈಗ ಮಾತ್ರ ಬೇರೆ ಬೇರೆ ಕಡೆ ಕಳಿಸ್ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜಗಳ ಆಗ್ತಿದೆ. ಸದ್ಯಕ್ಕೆ ಈಗ ಠಾಣೆಗೆ ನಟಿ ಕಾವೇಗೌಡ ಅವರು ಬಂದಿದ್ದಾರೆ. ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡೆಯೋದಕ್ಕೆ ಠಾಣೆ ಬಳಿ ಬಂದಿದ್ದಾರೆ. ಠಾಣೆ ಬಳಿ ಬಂದಿದ್ದಾರೆ ಅವರು ಕೂಡ. ಈಗ ಕಾವೇಗೌಡ ಅವರು ಈಗಷ್ಟೇ ಠಾಣೆಗೆ ಬಂದು ಮಾಹಿತಿಯನ್ನ ಮತ್ತೆ ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಈಗ ತಾನೇ ಹಾಸ್ಪಿಟಲ್ ಇಂದ ಬಂದಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನನಗೆ ಸ್ವಲ್ಪ ಪರ್ಸನಲ್ ಸ್ಪೇಸ್ ಅಂತ ಕೊಡಿ, ನಾನೇ ಆನ್ಸರ್ ನಿಮ್ಗೆ ಮಾಡ್ತೀನಿ. Give me some time, ಓಕೆನಾ? Thank you sir. Pers give me some time sir, request. Thank you.
So ಈಗಷ್ಟೇ ಠಾಣೆಗೆ Kavya Gowda ಕೂಡ ಬಂದಿದ್ದಾರೆ, ಮತ್ತೊಂದ್ ಕಡೆ ಪ್ರೇಮ ಅವರು ಕೂಡ ಅಲ್ಲೇ ಇದ್ದಾರೆ.
Kavya Gowda ಮತ್ತೆ ಪ್ರೇಮ ಇಬ್ಬರು ಕೂಡ ಈಗ ಠಾಣೆಯಲ್ಲೇ ಇದ್ದಾರೆ. ದೂರು ಪ್ರತಿ ದೂರು ಎರಡೂ ಕೂಡ ದಾಖಲಾಗಿದೆ. ಇಲ್ಲಿ ಯಾರದ್ದು ತಪ್ಪು, ಏನಾಯ್ತು, ಏನು ಅನ್ನುವಂಥದ್ರ ಬಗ್ಗೆ ಪೊಲೀಸರಂತೂ ವಿಚಾರಣೆ ಮಾಡ್ತಾರೆ. ಕೌಟುಂಬಿಕ ಕಲಹ ಆಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇಬ್ಬರು ಕೊಟ್ಟಿರುವಂಥ ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈಗ ಸೋಮಶೇಖರ್ ಅವರ ತಂದೆ ತಾಯಿ ಬಂದು ಸಮಾಧಾನ ಪಡಿಸಿ ಏನಾದರೂ ಈ ಪ್ರಕರಣವನ್ನ ಅಲ್ಲಿಗೆ ಇತ್ಯರ್ಥಪಡಿಸುವಂಥ ಕೆಲಸವನ್ನ ಮಾಡ್ತಾರಾ, ಅಥವಾ ಅವ್ರು ಈ ಹಂತಕ್ಕೆ ಹೊಡೆದಾಡುವಂಥ ಹಂತಕ್ಕೆ ಹೋಗಿದ್ದಾರೆ, ಮನೆ ಮಾನ ಮರ್ಯಾದೆ ತೆಗೆದಿದ್ದಾರೆ, ಏನಾದರೂ ಆಗಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರಾ? ಕಾದ್ ನೋಡಬೇಕು. ಯಾಕೆಂದರೆ ತೀರಾ ವಿಕೋಪಕ್ಕೆ ಹೋದಂತೆ ಕಾಣಿಸ್ತಾ ಇದೆ ಈ ಪ್ರಕರಣ. ಅಣ್ಣ ತಮ್ಮಂದಿರು, ನಂತರ ಹೆಂಡತಿಯರು ಬಂದ ಬಳಿಕ ದೊಡ್ಡ ಗಲಾಟೆ ಮಾಡ್ಕೊಂಡಿರುವಂಥದ್ದು. ತಂದೆ ತಾಯಿ ಮಕ್ಕಳು ಕಣ್ಮುಂದಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಒಟ್ಟಿಗೆ ಇರಬೇಕು ಅನ್ನುವಂಥ ಆಸೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಕೆಲವರಿಗೆ ಆಗದೇ ಇದ್ರೂ ಕೂಡ ಇರ್ತಾರೆ. ಅದು ವಿಕೋಪಕ್ಕೆ ಹೋದ್ರೆ ಏನಾಗುತ್ತೆ ಸಂಸಾರದಲ್ಲಿ, ಕುಟುಂಬದಲ್ಲಿ ಅಂದರೆ ಹಿಂಗಾಗತ್ತೆ. Kavya Gowda ಮತ್ತು ಅವರ ಅತ್ತಿಗೆ ನಡುವೆ ನಡೆದಿರುವಂಥ ಗಲಾಟೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಪ್ರೇಮ ಅವರ ತಂದೆ ರವಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ರವಿ ಅವರೇ.
ಸರ್ ನಮಸ್ಕಾರ.
ಸರ್, ಏನಾಗಿರೋದು ಇದು? ಏನ್ ಗಲಾಟೆ? ಎಷ್ಟು ದಿನದಿಂದ ಆಗ್ತಾ ಇದೆ?
ಸರ್, ಆ ಹುಡುಗಿ ಮದುವೆ ಆಗಿ ಬಂದಾಗ್ಲಿಂದ ನಡೀತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೆ ರಾಯಲ್ ಫ್ಯಾಮಿಲಿ, ಅದು ಏನಕ್ಕೆ ಮೀಡಿಯಾಕ್ಕೆ ಹೋದ್ಲೋ ನಮಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಚೀಪ್ ಮೆಂಟಾಲಿಟಿಗೋಸ್ಕರ ಹೋಗಿದ್ದಾಳೆ ಅನ್ಸುತ್ತೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅವರೇ ಹೊಡೆದು ಅವರೇ ಎಲ್ಲ ಮಾಡಿ ಅವರೇ ಹಾಸ್ಪಿಟ್ಲ್ಗೆ ಹೋಗಿ ಮೊದ ಮೊದಲೇ ಹೋಗ್ಬಿಟ್ಟು ಅವರೇ ಪೊಲೀಸು ನಿನ್ನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕಿ ಅವರೇ ಹಾಕಿ ನಾನು ರಾಮಮೂರ್ತಿ ನಗರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ಅವ್ರು ಹಾಸ್ಪಿಟ್ಲಲ್ಲಿ ಹೋಗಿ ಮಲಗಿದ್ದಾರೆ.
ಹ್ಮ್ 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 ಹ್ಮ್
ರಾಮಮೂರ್ತಿ ನಗರ ಸ್ಟೇಷನ್ನ ಇನ್ಸ್ಪೆಕ್ಟರ್ಗಳು ಸಮೇತ ಎಲ್ಲ ಅಲ್ಲೇ ಇದ್ರು, ಸ್ಪಾಟ್ನಲ್ಲೇ ಇದ್ರು.
ಹ್ಮ್
ಅವರೆಲ್ಲರ ಮುಂದೆ ಅವರೇ ಜಗಳ ಮಾಡಿ ಅವರೇ ಇದು ಮಾಡಿ
ಹ್ಮ್
ಈ ಥರ ಮೀಡಿಯಾಗೆಲ್ಲ ಕೊಟ್ಟಿದ್ದಾರೆ.
ಹ್ಮ್ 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 ಎಷ್ಟು ಜನ ಇದ್ದಿದ್ದು ಸರ್ ಮನೆಯಲ್ಲಿ?
ನಾನು ಅವ್ರನ್ನ
ಯಾರ್ಯಾರೆಲ್ಲ ಇದ್ದಿದ್ದು? ಎಷ್ಟು ವರ್ಷದಿಂದ ಆಗ್ತಾ ಇದೆ? ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಸರ್, ಆ ಮನೆಯಲ್ಲಿ ಆ ಮನೆಯಲ್ಲಿರೋದು ಎಂಟೇ ಜನ, ಇಪ್ಪತ್ತೈದು ಜನ ಕೂಲಿಯರು ಇರ್ತಾರೆ, ಕೆಲಸದವ್ರು ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಹಾಂ, ಅಷ್ಟು ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್.
ಹ್ಮ್ ಅಂದರೆ ಅವರ ಅತ್ತೆ ಮಾವ ಎಲ್ಲ ಅಲ್ಲೇ ಇರೋದು.
ಅತ್ತೆ ಮಾವ, ನನ್ನ ಮಗಳು, ಅಳಿಯ, ಮೊಮ್ಮಗ, ಅವ್ರು ಮೂರು ಜನ.
ಹ್ಮ್ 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 ಟೋಟಲಿ ಎಂಟು ಜನ.
ಹ್ಞೂ, ಎಂಟೇ ಜನ.
ಸ್ಟಾರ್ಟಿಂಗಿಂದಲೂ ಹಿಂಗೆ ಜಗಳ ನಡೀತಾನೇ ಇದೆ.
ಹುಡುಗಿ ಮದುವೆ ಆಗಿ ಬಂದಾಗಿಂದ ಯಾರ ಜೊತೆನೂ ಹೊಂದ್ಕೊಂಡಿಲ್ಲ, ಯಾವ ಕುಟುಂಬದ ಜೊತೆನೂ ಹೊಂದ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನನ್ನ ಮಗಳ ಬಗ್ಗೆ, ನನ್ನ ಮಗಳ ಅಳಿಯನ ಮೇಲೆ ಇಲ್ದ ಸಲ್ದ ಆರೋಪ ಮಾಡಿ ಈ ಬೇರೆ ಹೋಗ್ಬೇಕು, ಅದು ಹೋಗ್ಬೇಕು, ಇದು ಹೋಗ್ಬೇಕು ಅಂತೇಳಿ ಇದು ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಬೀಗರಾದವ್ರು ದೇವ್ರಂತ ಮನುಷ್ಯ ಅವರು, ಒಟ್ಟು ಕುಟುಂಬದಲ್ಲಿ ಬೆಳಿಬೇಕು ಅಂತಾರೆ.
ಹ್ಮ್
ನಾವು ಒಟ್ಟು ಕುಟುಂಬದಲ್ಲಿ ಬೆಳೆದು ಬಂದವರು.
ಹ್ಮ್
ಹ್ಮ್ ಇವ್ರೇನ್ ಮಾಡ್ತಾರೆ, ನಾವು ಬೇರೆ ಇರಬೇಕು ಅಂತಾರೆ.
ಹ್ಮ್ ಅಲ್ಲ, ಜಗಳ ಆದಾಗ ಪಾಪ ಅವರ ಅಪ್ಪ ಅಮ್ಮ ಬರೀ ಸುಧಾರ್ಸೋದೇ ಆಗ್ತಿತ್ತೇನೋ ಹಂಗಾದ್ರೆ.
ಹ್ಮ್ ಅದು ನನಗೆ ಗೊತ್ತಿಲ್ಲ ಸರ್, ಅವ್ರ ಮನೇಲಿ ಯಾವಾಗ ಜಗಳ ಆಗ್ತಿತ್ತು ಅಂತ ಗೊತ್ತಿಲ್ಲ. ಅವಾಗ ಅವಾಗ ನನ್ಗೆ ಸುದ್ದಿ ಗೊತ್ತಾಗ್ತಿತ್ತು ಅಷ್ಟೇ.
ಹ್ಮ್ ಹ್ಮ್ ನಿಮ್ಮ ನಿಮ್ಮ ಮಗಳು ಏನು ಹೇಳ್ಕೊಂತಿರ್ಲಿಲ್ವಾ?
ಅವ್ರ ಫ್ಯಾಮಿಲಿ ವಿಚಾರದಲ್ಲಿ ನಾನು ಎಂಟ್ರಿ ಆಗ್ತಾ ಇರಲ್ಲ. ಹೇಳ್ಕೊಳ್ಳೋಳು ಒಟ್ಟು ಕುಟುಂಬ ಅಂದ್ಮೇಲೆ ಈಗೇನೆ ಮುಂದುವರಿಬೇಕಮ್ಮ ಅಂತ ಹೇಳ್ತಿದ್ದೆ.
ಹ್ಮ್
ಕಾಲಾಯ ತಸ್ಮೈ, ಕಾಲ ಬರೋವರೆಗೂ ಕಾಯಿ
ಹ್ಮ್ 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 ಈಗ ಪ್ರೇಮ ಅವ್ರ ತಂದೆ ನೀವು, ಪ್ರೇಮ ಅವರು ಮತ್ತೆ ಅವ್ರ ಸಂಬಂಧಿಕರೆಲ್ಲ ಬಂದ್ಬಿಟ್ಟು ಹಲ್ಲೆ ಮಾಡಿಬಿಟ್ಟಿದ್ದಾರೆ ಅಂದ್ಬಿಟ್ಟೆಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು.
ಅಂತ ಹೇಳ್ಬಲ್ಲೆ.
ಇವಾಗ ಹಾಸ್ಪಿ ಹಾಸ್ಪಿಟ್ಲಿಂದ ಬಂದಿದ್ದಾರೆ ಠಾಣೆಗೆ.
ಈಗ ಪ್ರೇಮ ನಂದೀಶ್ಗೆ ಹೊಡೆದಿದ್ರು, ಹಾಸ್ಪಿಟ್ಲಿಗೆ ಹೋಗಿದ್ರು.
ಹ್ಮ್
ಹಾಸ್ಪಿಟ್ಲಿಂದ ಈಗ ಟೇಷನ್ ಹತ್ರ ಇದ್ದಾರೆ.
ಹ್ಮ್ ಹ್ಮ್
ನಮ್ಮ ಮಗಳು ಇದ್ದಾಳೆ, ನಮ್ಮ ಅಳಿಯನೂ ಇದ್ದಾನೆ, ನನ್ನ ಚಿಕ್ಕ ಮಗಳು ಅಲ್ಲೇ ಇದ್ದಾಳೆ.
ಹ್ಮ್ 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 ಹ್ಮ್
ಅವ್ರು ಹೊಡೆದಿರೋ ವಿಡಿಯೋಗಳನ್ನೆಲ್ಲ ಟಿ ವಿಗಳವ್ರು ಕಳ್ಸಿದೀನಿ.
ಇಲ್ಲಿ ಕಾವ್ಯ ಮತ್ತೆ ಪ್ರೇಮ ಅವರ ನಡುವೆ ಮಾತ್ರ ಈ ತರ ಜಗಳ ಆಗ್ತಿದ್ದ ಅಥವಾ ಅವರ ಅಣ್ಣ ತಮ್ಮಂದರ ನಡುವೆನೂ ಜಗಳ ಆಗ್ತಿತ್ತಾ?
ಹ್ಞೂ ಇಬ್ಬರಲ್ಲೂ ಆಗ್ತಾಯಿತ್ತು, ಇಬ್ಬರಲ್ಲೂ ಆಗ್ತಾಯಿತ್ತು, ಇಬ್ಬರಲ್ಲೂ ಆಗ್ತಾಯಿತ್ತು.
ಹಾ,
ಅವ್ರ ಮದುವೆ ಆಗಿ ಬಂದಾಗ್ಲಿಂದ ಆಗ್ತಾಯಿತ್ತು.
ಅಣ್ಣ ತಮ್ಮನೂ ಜಗಳ ಆಡ್ತಿದ್ರು.
ಹೌದು ಹೌದು, ಸಣ್ಣ ಪುಟ್ಟ ವಿಚಾರಗಳಾಗ್ತಿತ್ತು, ಸಣ್ಣ ಪುಟ್ಟ ವಿಚಾರಗಳಾಗ್ತಿತ್ತು, ದೊಡ್ಡವ್ರು ಬಗೆಹರಿಸ್ತಿದ್ರು.
ಹ್ಮ್, ಪಾಪ ಅಷ್ಟೊಂದೆಲ್ಲ ಜಗ್ ಹ್ಮ್ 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 ಇಲ್ಲ, ಇದೊಂದ್ಸಲಿ ಸುಮ್ಮನಿದ್ ಬಿಡಿ ಸರಿ ಮಾಡೋಣ, ಇದೊಂದ್ಸಲಿ ಸುಮ್ಮನಿದ್ ಬಿಡಿ ಸರಿ ಮಾಡೋಣ ಅಂತ ಪಾಪ ತಾಳ್ಮೆ ಪಾಠ ಮಾಡೋದೇ ಆಗ್ತಿತ್ತೇನ ಹಂಗಾದ್ರೆ.
ಆದರೆ ಈ ಹೌದು ಸರ್, ಕಷ್ಟ ಬಿದ್ದು ಸಂಪಾದನೆ ಮಾಡಿರೋರ್ಗೆ ಅದ್ರ ಬೆಲೆ ಗೊತ್ತಿರುತ್ತೆ.
ಹ್ಮ್ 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 ಬಟ್ ಮನೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಅತ್ಲಾಗೆ ಡಿವೈಡ್ ಮಾಡಿಬಿಟ್ಟಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಸಮಸ್ಯೆ ಅನ್ನೋಂಗ ಯಾವತ್ತೂ ಯೋಚನೆ ಮಾಡಿರ್ಲಿಲ್ವಾ ಅವ್ರ ಮನೇಲಿ?
ನನ್ನ ಮಗಳೇ ಆಗಲಿ ಯಾರೇ ಈಗ ಅದು ಅವ್ರ ಅವ್ರ ಕುಟುಂಬದಲ್ಲಿ ಏನು ನಡೀತದೋ ಅದು ನಮಗೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಅವ್ರ ಕುಟುಂಬದಲ್ಲಿ ಬೇರೆ ಕಳಿಸ್ತಾರೆ, ಇನ್ನೊಂದು ಕಳಿಸ್ತಾರೆ. ಆದರೆ ಇನ್ನೊಂದು ಮನೆ ಕಟ್ತಿದ್ರು, ಇನ್ನೊಂದು ಮನೆ ಕಟ್ತಿದ್ರು, ನಮ್ಮ ಅಳಿಯನೇ ಕಟ್ತಿದ್ದ, ನಮ್ಮ ಬೀಗರೆ ಕಟ್ಟಿಸ್ತಿದ್ರು.
ಹ್ಮ್ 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 ಓಕೆ.
ಬಟ್ ಇಷ್ಟು ಬೇಗ ಮನೆಯಿಂದ ಆಚೆ ಹೋಗಿ ಮನೆಯಿಂದ ಆಚೆ ಹೋಗಿ ಅಂದ್ರೆ ಏನು ರೋಡಲ್ಲಿ ನಿಂತ್ಕೊಂತಾರ ನನ್ನ ಮಗಳು ಅಳಿಯ?
ಹ್ಮ್ ಹ್ಮ್ ಹ್ಮ್
ರೇವಣ್ಣವ್ರದ್ದು ಸ್ವಯಾರ್ಜಿತ ಆಸ್ತಿಗಳು, ಯಾವುದು ಪಿತ್ರಾರ್ಜಿತ ಆಸ್ತಿ ಅಲ್ಲ ಅವ್ರದ್ದು, ಸ್ವಯಾರ್ಜಿತ ಆಸ್ತಿಗಳು.
ಹ್ಮ್ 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 ಓಕೆ.
ಹಾಂ, ಒಂದು ಕಣ್ಣಿಗೆ ಸುಣ್ಣು ಒಂದು ಕಣ್ಣಿಗೆ ಬೆಣ್ಣೆ ಇಡ್ತಾರಾ?
ಹ್ಮ್ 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 ಹ್ಮ್
ಅವರು ದೊಡ್ಡ ಮನುಷ್ಯರು, ಅವರು ಹಿರಿಯರು, ತಿಳಿದಿರುವಂಥ ಮೇಧಾವಿಗಳು,
ಹ್ಮ್
ಸಾವಿರಾರು ಜನಕ್ಕೆ ಅನ್ನ ಹಾಕಿರೋರು.
ಹ್ಮ್
ಇಬ್ಬರನ್ನು ಸಮಾನವಾಗಿ ನೋಡ್ತಾರ ಅವರು.
ಹ್ಮ್ ಹ್ಮ್
ಈ ಮನೆಯಲ್ಲೇ ಇರಿ, ಇನ್ನೊಂದು ಮನೆ ಕಟ್ಕೊಂಡು ಇಬ್ಬರು ಬೇರೆ ಬೇರೆ ಹೋಗಿ ಅಂತ ಹೇಳಿದ್ದಾರೆ. ಇವತ್ತೇ ಹೋಗ್ಬಿಡಿ, ಇವತ್ತೇ ಹೋಗ್ಬಿಡಿ ಅಂತಂದ್ರೆ ಅವರು
ಹ್ಮ್ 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 ಅಲ್ಲ, ಕೆಲವೊಂದು ಕಡೆ ಸರ್, ನಾನು ತುಂಬ ಕುಟುಂಬದಿಂದ ಬಂದಿದ್ದು, ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ ಈಗ ಮನೆ ಮಾನ ಮರ್ಯಾದೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇವತ್ತೇ ಆಚೆ ಹೋಗ್ಬಿಟ್ಟು
ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತಾ ಇರ್ತಾರೆ, ಅವರಲ್ಲೇ ಕಿತ್ತಾಟ ಆಗ್ಬಿಟ್ರೆ ತಲೆ ತಗ್ಸ್ಬೇಕಾಗತ್ತೆ. ಸೊ ಅತ್ಲಾಗೆ ಅತ್ಲ ಚೆನ್ನಾಗಿದ್ದಂತೆ ಬೇರೆ ಆಗ್ಬಿಡಿ ಅಂತಲೂ ಕೆಲವೊಂದು ಕಡೆ ತೀರ್ಮಾನ ಮಾಡಿಬಿಡ್ತಾರೆ.
ನಾವ್ ಹೇಳ ನಾವ್ ಹೇಳಕ್ಕಾಗುತ್ತಾ ಸರ್?
ಆ ಥರದ್ದೆಲ್ಲ ಆಗ್ಲಿಲ್ವಾ ಅಂತ? ಹಾಂ
ಸರ್, ನಾನು ಹೇಳೋಕ್ಕಾಗುತ್ತಾ ಅದು?
ಹ್ಮ್ ಹ್ಮ್
ರೇವಣ್ಣವ್ರು ಏನು ಹೇಳಿದ್ದಾರೆ, ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಮನೆ ಕಟ್ಕೊಳ್ಳೋಗಂಟ ಇರಬೇಕು ಅವರು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ನನ್ನ ಮಗಳಿಗೂ ಹೇಳಿದ್ದೀನಿ, ನಮ್ಮ ಅಳಿಯನಿಗೂ ಹೇಳಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಬೇರೆ ಹೋಗಬಾರ್ದು, ಅದೇ ಮನೇಲೇ ಇರಬೇಕು ಅಂತಲೂ ಹೇಳಿದ್ದೀನಿ.
ಓಕೆ ಓಕೆ ಓಕೆ
ಅದು ಬಿಟ್ಟು ನಾನು ಬೇರೆ ಏನು ಹೇಳಲ್ಲ. ಊರಿನಲ್ಲಿ ನೀವು ಯಾರು ಬೇಕಾದರೂ ಕೇಳ್ಬೋದು.
ಹ್ಮ್ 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 ಓಕೆ ಓಕೆ
ಹಾಂ, ಹೌದು, ತುಂಬ ಕುಟುಂಬದಿಂದ ಬಂದಿರೋರು.
ಹ್ಮ್ ಹ್ಮ್ ಹ್ಮ್
ಚೀಪ್ ಮೆಂಟಾಲಿಟಿಗೋಸ್ಕರ ಹೊಡೆದ್ಬಿಟ್ಟ, ಅಲ್ಲಿ ಹೊಡೆದ್ಬಿಟ್ಟ, ಇಲ್ಲಿ ಹೊಡೆದ್ಬಿಟ್ಟ ಅಂತ ಹೇಳ್ಬಿಟ್ಟು ಫಸ್ಟೇ ಹೋಗಿ ಅಡ್ಮಿಟ್ ಆಗ್ಬಿಟ್ಟು ಟಿ ವಿಗಳು ಮಾಧ್ಯಮಗಳು ನಮ್ಮ ಕೈಯಲ್ಲಿದೆ ಅಂದ್ಬಿಟ್ಟು ಹೋಗ್ಬಿಡೋದಲ್ಲ.
ನೋಡೋಣ ಸರ್, ಈಗ ಇಬ್ಬರು ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ. ಪೊಲೀಸರು ಏನು ಮಾಡ್ತಾರೆ, ಯಾವ ರೀತಿಯಾಗಿ ತೀರ್ಮಾನ ಮಾಡ್ತಾರೋ ಅಥವಾ ಈ ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ಮಾಡಿ ಯಾರು ತಪ್ಪು ಅನ್ನುವಂಥದ್ದನ್ನ ಹೇಳ್ತಾರೋ ನೋಡೋಣ. ಧನ್ಯವಾದ ರವಿ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ.